ನಮಸ್ಕಾರ ವೀಕ್ಷಕರೇ ನಾನು ಚನ್ನಗೌಡ ಬಿಳಿ ಕಿಚಡಿ ಹೀಲರ್ ಬಸವ ಆಯ್ಕೆ ಅಕಾಡೆಮಿ ರಾಯಭಾಗ್ ವತಿಯಿಂದ ಯಾರಲ್ಲಿ ಈ ಸಿಂಟಮ್ಸ್ ಕಂಡು ಬರ್ತವೆ ಅಂದರೆ ಅಂಗಾಲ್ ಉರಿಯೋದು ಅಂಗಾಲ್ ಜುಮ್ಮು ಕಟ್ಟುವುದು ಆಮೇಲೆ ಅಂಗಾಲ್ ಮರಗಟ್ಟಿದಂತಾಗೋದು ಆಮೇಲೆ ಅಂಗಾಲ್ ಸೆನ್ಸೇಷನ್ ಇಲ್ಲದೆ ಇರುವುದು ಪದೇ ಪದೇ ಮೂತ್ರಕ್ಕೆ ಹೋಗೋದು ಆಮೇಲೆ ವೇಟ್ ಲಾಸ್ ಹಾಗೇ ಹೇರ್ ಫಾಲ್ ಆಗೋದು ಆಮೇಲೆ ಸ್ಕಿನ್ ಡ್ರೈನೆಸ್ ಆಗೋದು ಸ್ಕಿನ್ ತುರಿಕೆ ಆಗೋದು ಇವೆಲ್ಲ ಮ್ಯಾಕ್ಸಿಮಮ್ ಸಿಂಟಮ್ಸು ನಮ್ಮ ಈ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಕಂಡು ಬರ್ತವೆ ಈ ಥರ ಸಿಂಟಮ್ಸನ್ನು ನಾವು ಯಾವ ರೀತಿ ನಮ್ಮ ಬಣ್ಣಗಳ ಚಿಕಿತ್ಸೆ ಮುಖಾಂತರ ವಾಶ್ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾಲ್ ಸ್ಕೆಚ್ ಪೆನ್ ತೆಗೆದುಕೊಳ್ಳಿ ಒಂದು ಆರೆಂಜು ಒಂದು ಸ್ಕೈ ಬ್ಲೂ ಇನ್ನೊಂದು ರೆಡ್ಡು ಇನ್ನೊಂದು ಬ್ಲ್ಯಾಕು ಆರೆಂಜ್ ಸ್ಕೆಚ್ ಪೆನ್ ತೆಗೆದುಕೊಳ್ಳಿ ಅದನ್ನು ಬಲಗಡೆ ಬಡಗಡೆ ರಿಂಗ್ ಪಿ ಬಲಗಡೆ రైట్ సైడ్ రింగ్ ఫింగర్ థర్డ్ జాయింట్ వాతపి కప మురే జాయింటే ఆరెంజు ఆమె ఎడగడే తోర్బెరళు మూరే జాయింట్గా ఆరెంజు అదే రీతి రెడ్ కలరు లెఫ్ట్ హ్యాండ్ మిడల్ ఫింగర్ ఈ జాయింటే రెడ్ కలర్ హాకీ ఆమె స్కై బ్లూ కలర్ లెఫ్ట్ హ్యాండ్ సెకెండ్ జయింట్కి స్కై బ్లూ రైట్ హ్యాండ్ రింగ్ ఫింగర్ సెకెండ్ జాయింట్గా స్కై బ్లూ హాకీ అదే రీతి బ్లాక్ కలర్ తగ్కో ఆమె లెఫ్ట్ హ్యాండ్ ಬೆರಳು ಎರಡನೇ ಜು ಒನ್ ಡೇ ಬ್ಲ್ಯಾಕ್ ಹಾಕೊಳ್ಳಿ ಒನ್ ಡೇ ಸ್ಕೈ ಬ್ಲೂ ಹಾಕಿ ಇದೇ ರೀತಿ ಹಾಕ್ತಾ ಬನ್ನಿ ಡೈಲಿ ಮಿನಿಮಮ್ ತ್ರೀ ಅವರ್ಸ್ ಹಾಕ್ತಾ ಬನ್ನಿ ಇದರಿಂದ ಎಲ್ಲ ಸಿಂಟಮ್ಸು ಕಡಿಮೆ ಆಗ್ತಾ ಬರ್ತದೆ ಇದೇ ರೀತಿ ನಮ್ಮ ಈ ಬಸವ ಅಕಾಡೆಮಿ ಪೇಜನ್ನು ಫಾಲೋ ಮಾಡಿ ಹಾಗೆ ಮುಂದಿನ ತಿಂಗಳು ನಮ್ಮ ಅಕಾಡೆಮಿ ವತಿಯಿಂದ ಕಲರ್ ಥೆರಪಿ ಕೋರ್ಸ್ ಪ್ರಾರಂಭ ಆಗ್ತಾಯಿದ್ರೆ ಹೆಚ್ಚಿನ ಜ್ಞಾನಕ್ಕಾಗಿ ಈ ಕೋರ್ಸನ್ನು ತಾವು ಸೇರಿಕೊಳ್ಬೋದು ಥ್ಯಾಂಕ್ ಯು